ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು ನಾವು 10ನೇ ತರಗತಿಯ ವರ್ಗ ಸಮೀಕರಣಗಳು, ಇದರಲ್ಲಿ ಅಭ್ಯಾಸ 4.1ರಲ್ಲಿ ಮೊದಲನೇ ಲೆಕ್ಕ, ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ. ಇದರಲ್ಲಿ ಒಂದನೇದ್ದು ಏನು ಹೇಳ್ತಾರಲ್ಲೇ, x plus 1 square is equal to 2 into bracket x minus 3. ವರ್ಗ ಸಮೀಕರಣಗಳೇ ಅಂತ ಕೇಳಿದಾಗ ಇದು ಸಾಲ್ವ್ ಮಾಡಿದಾಗ, ಇದನ್ನು ಬಿಡಿಸಿದಾಗ ನಮ್ಗೆ a x square plus b x plus c is equal to 0 ಈ ರೂಪದೊಳಗೆ ಬರಬೇಕು. ಈ ರೂಪದೊಳಗೆ ಬಂದರೆ ಅದು ವರ್ಗ ಸಮೀಕರಣ ಆಗಿರ್ತೈತಿ. ಇಲ್ಲಿ ಒಂದು ಕಂಡೀಷನ್ ಏನಂತಂದರೆ a should not be equal to 0, ಅಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ 0 ಆಗಿರಬಾರದು. ಬಿ ಅಂದರೆ ಎಕ್ಸ್ನ ಸಹಗುಣಕ 0 ಆಗಿದ್ದರೆ ನಡಿತೈತಿ, ಮತ್ತು ಇಲ್ಲಿ ಸಿ 0 ಆಗಿದ್ದರೂ ನಡಿತೈತಿ. ಬಟ್ ಎ ಎಕ್ಸ್ ಸ್ಕ್ವೇರ್ ಇದರೊಳಗಿಂದ ಎ ಮಾತ್ರ 0 ಆಗಿರಬಾರದು, ಇದು ಕಂಡೀಷನ್. ಈಗ ಸಾಲ್ವ್ ಮಾಡೋಣ. X plus 1 whole square ಅಂತಂದರೆ ಇದು a plus b whole square ರೂಪದೊಳಗೆ ಐತಿ. ಅಂದರೆ a plus b whole square ಅಂತಂದರೆ a square plus b square plus 2ab ಥರ. ಅಂದರೆ ಅದನ್ನು ಸಾಲ್ವ್ ಮಾಡಿದರೆ x square plus 1 square, 1 square ಅಂದರೆ ಒಂದೇ, ಪ್ಲಸ್ 2 ಇಂಟು ಎ ಅಂದರೆ ಎಕ್ಸ್, ಬಿ ಅಂದರೆ 1, ಅಂದರೆ 2x is equal to a square, sorry 2 into x 2x minus 2 into 3 6. ಈಗ x square plus 1 plus 2x is equal to 2x minus 6. ಈ 2xನ್ನು ಈ ಕಡೆ ತೊಗೊಂಬಂದರೆ ಮೈನಸ್ 2x ಆಗ್ತೈತಿ, ಹಂಗಾಗಿ ಇವೆರಡು ಕ್ಯಾನ್ಸಲ್ ಆಗ್ತವೆ. ಈಗ ಇಲ್ಲಿ ಉಳಿಯೋದು ಎಕ್ಸ್ ಸ್ಕ್ವೇರ್ ಪ್ಲಸ್ 1, ಈ ಮೈನಸ್ 6ನ್ನು ಈ ಕಡೆ ತೊಗೊಂಬಂದಾಗ plus 6 is equal to 0, x square plus 7 is equal to 0. ಇದು ವರ್ಗ ಸಮೀಕರಣ. ಏಕೆಂದರೆ ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಾಗಿದೆ, 0 ಆಗಿಲ್ಲ. ಸೊ ಅದಕ್ಕಾಗಿ ಇದು ವರ್ಗ ಸಮೀಕರಣ ಆಗಿದೆ. ಇದು ವರ್ಗ ಸಮೀಕರಣ. ಈ ಒನ್ ಪ್ಲಸ್ ಇದು ಎಕ್ಸ್ ಪ್ಲಸ್ ಒನ್ ಹೋಲ್ ಸ್ಕ್ವೇರನ್ನು ನೀವು ಬೇಕಾದರೆ ಈ ಥರನೂ ಮಾಡ್ಬೋದು, x plus 1 into x plus 1. ನಿಮಗೆ ಈ ಫಾರ್ಮುಲಾ ಬೇಡ ಅಂತಂದರೆ ಈ ಥರನೂ ಮಾಡ್ಬೋದು. ಅಂದರೆ ಇಲ್ಲಿ ಎಕ್ಸ್ ಇಂಟು ಎಕ್ಸ್ ಮಾಡಬೇಕು, x square plus x into 1 ಮಾಡಬೇಕು, ಎಕ್ಸ್ ಆಯಿತು, plus 1 into x x plus 1 into 1 1. So x square plus 2x plus 1 ಅದೇ ಬರುತ್ತೆ. ನೆಕ್ಸ್ಟ್ ಎರಡನೇದು x square minus 2x, x square minus 2x equal to minus 2 bracket 3 minus x. ಇಲ್ಲಿ x square minus 2x is equal to minus 2 3 ಅಂದರೆ ಮೈನಸ್ 2 ಗುಂಡ್ಲೆ 3 ಅಂದರೆ ಮೈನಸ್ 6, ಮೈನಸ್ ಇಂಟು ಮೈನಸ್ ಪ್ಲಸ್ 2 into X 2x. ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ 2x ಈ ಕಡೆ ಇದನ್ನು ತೊಗೊಂಬಂದರೆ ಮತ್ತೆ ಮೈನಸ್ 2x, ಇದು ಈ ಕಡೆ ಬಂದರೆ ಪ್ಲಸ್ 6 is equal to 0. ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ 4x, ಯಾಕಂದ್ರೆ ಮೈನಸ್ 2x minus 2x minus 4x ಆಯಿತು, plus 6 is equal to 0. So ಇದು ಕೂಡ a x square plus b x plus c ರೂಪದೊಳಗೆ ಐತಿ. ಹಾಗಾಗಿ ಇದು ಕೂಡ ವರ್ಗ ಸಮೀಕರಣ. ಇದು ಕೂಡ ವರ್ಗ ಸಮೀಕರಣ. ಇನ್ನು ಮೂರನೇದು, ಇಲ್ಲಿ ಏನು ಕೊಡ್ತಾರೆ ಇಲ್ಲಿ ಅಂತಂದರೆ x minus 2 x minus 2 x plus 1 equal to x minus 1 x plus 3 ಮಾಡಿದಾಗ ಇಲ್ಲಿ ಗುಣಾಕಾರ ಮಾಡೋಣ. X into bracket x plus 1 ಆಮೇಲೆ ಮೈನಸ್ 2 x plus 1. ಇಲ್ಲಿ ಕೂಡ x into bracket x plus 3 minus 1 into bracket x plus 3.
ಈಗ x into x x square plus x into 1 x minus x 2 into x 2 x minus into plus minus 2 is equal to x into x x square plus x ಮೂರಲೆ 3 x minus 1 into x x minus into plus minus 3. ಇದು ಈಗ ಈ ಎಕ್ಸ್ ಸ್ಕ್ವೇರ್ ಈ ಎಕ್ಸ್ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತವೆ. ಆಮೇಲೆ ಏನು ಉಳಿತಾವಿಲ್ಲಿ? ಮೈನಸ್ ಇದು plus x minus x minus 2 x ಅಂದರೆ ಮೈನಸ್ ಎಕ್ಸ್ ಆಯಿತು. Minus 2 is equal to 3 x ಒಳಗೆ ಒಂದು ಎಕ್ಸ್ ಹೋದರೆ 2 x minus 3. So ಇಲ್ಲಿ ನಾವು ಸ್ಟ್ರೇಟ್ ಅವೇ ಹೇಳ್ಬೋದು ಏನು ಇದು ವರ್ಗ ಸಮೀಕರಣ ಅಲ್ಲ ಅಂತೇಳಿ. ಯಾಕಂದರೆ ಇಲ್ಲಿ ಈ ಎಕ್ಸ್ ಸ್ಕ್ವೇರ್ನ ಸಹಗುಣಕ 0 ಆಗೈತೆ ಆಲ್ರೆಡಿ. ಸೊ ಇಲ್ಲಿ ಇದನ್ನ ಈ ಕಡೆ ತೊಗೊಂಬಂದ್ರೆ 2 ಎಕ್ಸ್ ಪ್ಲಸ್ ಎಕ್ಸ್ ಆಯಿತು, ಮೈನಸ್ 3 ಇದನ್ನು ಈ ಕಡೆ ತೊಗೊಂಬಂದ್ರೆ plus 2 is equal to 0. 3x 3x minus 1 is equal to 0. ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ 0 ಆಗಿದೆ. ಆದ ಕಾರಣ ಇದು ವರ್ಗ ಸಮೀಕರಣ ಅಲ್ಲ. ಓಕೆ, ಈ ಥರ ನಾವು ಸಾಲ್ವ್ ಮಾಡ್ಬೋದು. ಈಗ ನಾಲ್ಕನೇದು ಏನು ಹೇಳ್ತಾರೆ ಇಲ್ಲಿ? ನಾಲ್ಕನೇದರಲ್ಲಿ x minus 3 into bracket 2x plus 1 is equal to x into bracket x plus 5. ಈಗ ಅದೇ ಸೇಮ್ ಇಲ್ಲಿ ನಾವು ಏನು ಮಾಡ್ಕೋಬೇಕು, ಎಕ್ಸನ್ನು 2x plus 1 ಜೊತೆ ಮಲ್ಟಿಪ್ಲೈ ಮಾಡ್ಬೇಕು. ಇನ್ನೊಂದು ಸಲ ಮೈನಸ್ 3ನ್ನು 2x plus 1ರ ಜೊತೆ ಮಲ್ಟಿಪ್ಲೈ ಮಾಡಬೇಕು. ಇಲ್ಲಿ x into x x square plus x into 5 5x, ಇನ್ನು ಎಕ್ಸ್ ಇಂಟು 2x 2x square plus x into 1 x minus minus 3 into 2x 6x minus 6x minus 3 into 1 minus 3. ಇಲ್ಲೇ ಈ ಎಕ್ಸ್ ಸ್ಕ್ವೇರನ್ನು ಈಕ್ವಲ್ ಟು ಸೈನ್ ದಾಟಿ ಈ ಕಡೆ ತೊಗೊಂಬಂದ್ಬಿಟ್ಟಾಗ ಪ್ಲಸ್ ಎಕ್ಸ್ ಸ್ಕ್ವೇರ್ ಇದ್ದದ್ದು ಮೈನಸ್ ಎಕ್ಸ್ ಸ್ಕ್ವೇರ್ ಆಯಿತು. ಇಲ್ಲಿ ಎಕ್ಸ್ ಐತಿ, ಈ 5 ಎಕ್ಸ್ ಸ್ಕ್ವೇರನ್ನು ಈ ಕಡೆ ತೊಗೊಂಬಂದ್ಬಿಟ್ಟಾಗ ಮೈನಸ್ 5 ಎಕ್ಸ್ ಆಯಿತು. ಆಮೇಲೆ ಇಲ್ಲಿ ಆಲ್ರೆಡಿ ಮೈನಸ್ 6 ಎಕ್ಸ್ ಐತಿ, ಮೈನಸ್ 3 ಐತಿ, is equal to 0. ಈಗ ಎರಡು ಎಕ್ಸ್ ಸ್ಕ್ವೇರ್ದಾಗ ಒಂದು ಎಕ್ಸ್ ಸ್ಕ್ವೇರ್ ಆದ್ರೆ ಈ ಎಕ್ಸ್ ಸ್ಕ್ವೇರ್ ಉಳೀತು. ಆಮೇಲೆ ಮೈನಸ್ 5 ಎಕ್ಸು ಮೈನಸ್ 6 ಎಕ್ಸು ಮೈನಸ್ 11 ಎಕ್ಸ್ ಆಯಿತು. ಆಮೇಲೆ ಇದರ ಒಂದು ಎಕ್ಸ್ ತೆಗೆದ್ರೆ ಮೈನಸ್ 10 ಎಕ್ಸ್ ಮೈನಸ್ 3 is equal to 0. ಇದು ಕೂಡ a x square plus b x plus c ರೂಪದಾಗ ಐತಿ. ಹಾಗಾಗಿ ಇದು ಕೂಡ ನಮ್ಮದು ಏನಾಗ್ತೈತೆ? ವರ್ಗ ಸಮೀಕರಣ ಆಗೈತಿ. ಇನ್ನು ಐದನೇದು ಇದೇ ಥರ ಇದೆ. ಇಲ್ಲಿ ಏನು ಮಾಡೋದು? 2x minus 1 x minus 3 is equal to x plus 5, ಆಮೇಲೆ ಎಕ್ಸ್ ಮೈನಸ್ 1. ಇಲ್ಲೇ 2x ಗುಂಡ್ಲೆ ಎಕ್ಸ್ ಮೈನಸ್ 3, ಇನ್ನು 1 ಗುಂಡ್ಲೆ ಇಂಥ ಬ್ರ್ಯಾಕೆಟ್ ಎಕ್ಸ್ ಮೈನಸ್ 3 is equal to x x minus 1. ಹೌದಾ? ಇದು ಪ್ಲಸ್ 5, ಆಮೇಲೆ ಮತ್ತು ಎಕ್ಸ್ ಮೈನಸ್ 1. ಈಗ 2x into x 2x square minus 2x into 3 6x minus 1 into x x minus into minus plus 1 ಮೂರಲೆ 3 is equal to x into x x square minus x into 1 x plus 5 into x 5x minus 5 into 1 5. ಈಗ 2x square, ಈ ಎಕ್ಸ್ ಸ್ಕ್ವೇರನ್ನು ಈ ಕಡೆ ತೊಗೊಂಬಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಯಿತು. ಆಮೇಲೆ ಇಲ್ಲಿ ಆಲ್ರೆಡಿ ನಾವೀಗ ಮೈನಸ್ 6x minus X ಅಂದರೆ ಮೈನಸ್ 7x ಅಂತ ಬರ್ಕೋತೀವಿ. ಇಲ್ಲೇ ಪ್ಲಸ್ 5x ಐತಿ, ಇದು ಈ ಕಡೆ ಬಂದಾಗ ಇಲ್ಲಾಂದರೆ ಒಂದು ಕೆಲಸ ಮಾಡೋಣ, ಇದನ್ನು ಮೊದಲು ಸಾಲ್ವ್ ಮಾಡ್ಕೊಂಬಿಡೋಣ. ಏನು? 2 x square minus 7 x plus 3 is equal to x square minus x plus 5 x, ಅಂದರೆ 4 ಎಕ್ಸ್ ಪ್ಲಸ್ 4 ಎಕ್ಸ್ ಮೈನಸ್ 5 is equal to 0. ಈಗ 2 ಎಕ್ಸ್ ಸ್ಕ್ವೇರ್, ಈ ಎಕ್ಸ್ ಸ್ಕ್ವೇರನ್ನ ಈ ಕಡೆ ತೊಗೊಂಬಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಯ್ತು. ಪ್ಲಸ್ ಎಕ್ಸ್ ಸ್ಕ್ವೇರ್ ಇದ್ದಿದ್ದು ಮೈನಸ್ 7 ಎಕ್ಸ್ ಐತಿ ಅಲ್ಲ ಆಲ್ರೆಡಿ. ಈ 4 ಎಕ್ಸನ್ನು ಈ ಕಡೆ ತೊಗೊಂಬಂದಾಗ ಮೈನಸ್ 4 ಎಕ್ಸ್ ಆಯಿತು. ಇಲ್ಲೇ ಪ್ಲಸ್ 3 ಆಲ್ರೆಡಿ ಐತಿ. ಈ ಮೈನಸ್ 5ನ ಈ ಕಡೆ ತೊಗೊಂಬಂದಾಗ ಪ್ಲಸ್ 5 ಆಯ್ತು, is equal to 0. 2 X ಸ್ಕ್ವೇರ್ದಾಗ 1 X square ಹೋದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ 11 ಎಕ್ಸ್ ಆಮೇಲೆ ಪ್ಲಸ್ 8 is equal to 0. ಇದು ಕೂಡ ನಮ್ಮ ವರ್ಗ ಸಮೀಕರಣ ರೂಪದೊಳಗೆ ಐತಿ, ಯಾಕಂದರೆ a x square plus b x plus c ರೂಪದೊಳಗೆ ಐತಿ. ಅಲ್ಲೇ ಎಕ್ಸ್ನ ಸಹಗುಣಕ 1 ಆಗಿದೆ. ಆದ್ದರಿಂದ ಇದು ಕೂಡ ವರ್ಗ ಸಮೀಕರಣ ಆಗಿದೆ, ಸಮೀಕರಣವಾಗಿದೆ. ಈ ಥರ ಮಾಡ್ಬೋದು. ಇಲ್ಲೇ ಇನ್ನೊಂದು ನೆಕ್ಸ್ಟ್ ಎಲ್ಲ ಒಂದೇ ಥರ ಇರೋದ್ರಿಂದ ನಾನು ಡೈರೆಕ್ಟ್ಲಿ ಎಂಟನೇದಕ್ಕೆ ಹೋಗ್ತೀನಿ. ಎಂಟನೇ ಲೆಕ್ಕ ಏನು ಹೇಳ್ತಾರೆ ಇಲ್ಲಿ? ಎಕ್ಸ್ ಕ್ಯೂಬ್ ಮೈನಸ್ 4 x square minus x plus 1 is equal to x minus 2 whole cube. ಇಲ್ಲೇ ನಾವು ನೋಡೋಣ ಅಂತ. ಎಕ್ಸ್ ಕ್ಯೂಬ್ ಮೈನಸ್ 4 x square minus x plus 1 is equal to, ಈಗ ಎ ಮೈನಸ್ ಬಿ ಹೋಲ್ ಕ್ಯೂಬನ್ನು ನೋಡೋಣ. ಏನೈತಿ? A cube minus b cube minus 3 a b into bracket a minus b ಐತಿ. A cube minus b cube ಇದು ಸೂತ್ರ. ಈ ಸೂತ್ರವನ್ನು ನೋಡೋದಾದರೆ ಈ ಸೂತ್ರದೊಳಗೆ ಇದು ಹಾಕೋಣ. ಯಾವುದು? ಎಕ್ಸ್ ಮೈನಸ್ 2 ಅನ್ನು ಹಾಕಿದಾಗ ನಮಗಿಲ್ಲೇ ಏನು ಸಿಗ್ತೈತಿ ನೋಡೋಣಂತ. ಇಲ್ಲೇ ಫಸ್ಟ್ ಈ ಫಾರ್ಮುಲಾನ ಹಾಕಿದಾಗ ಎ ಅಂತಂದರೆ ಇಲ್ಲೇ ಎಕ್ಸ್, ಅದಕ್ಕಾಗಿ ಎಕ್ಸ್ ಕ್ಯೂಬ್ ಮೈನಸ್ ಬಿ ಅಂತಂದರೆ 2 ಕ್ಯೂಬ್ ಮೈನಸ್ 3. ಎ ಅಂತಂದರೆ ಎಕ್ಸ್, ಬಿ ಅಂತಂದರೆ 2, 3ab bracket A ಅಂದರೆ ಎಕ್ಸ್ ಮೈನಸ್ ಬಿ ಅಂದರೆ ಇಲ್ಲಿ 2. ಈಗ ಎಕ್ಸ್ ಕ್ಯೂಬ್ ಮೈನಸ್ 4 x square minus x plus 1 is equal to x cube minus 2 2 4, 4 2 8, 8 minus, ಯಾಕಂದರೆ ಇದು ಮೈನಸ್ 2 ಮೈನಸ್ 2 ಮೈನಸ್ 2ನ್ನು ಮೂರು ಸಲ ಮಾಡಿದರೆ minus into minus plus, plus into minus minus, ಹಾಗಾಗಿ ಎರಡೆರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಈ ಥರ ಆಗ್ತದೆ. ಅದಕ್ಕೆ ಇಲ್ಲಿ 3 3 ಇಂಟು ಎಕ್ಸ್ ಇಂಟು 2 ಅಂದರೆ ಮೂರು ಎರಡಲೆ ಆರು ಎಕ್ಸ್, ಎಕ್ಸ್ ಮೈನಸ್ 2. ಇಲ್ಲಿ ಎಕ್ಸ್ ಕ್ಯೂಬ್ ಮೈನಸ್ 4 x square minus x plus 1 is equal to x cube minus 8 minus 6 x into x 6 x square minus into minus plus ಆರು ಎರಡಲೆ 12 ಎಕ್ಸ್. ಇಲ್ಲೇ ಎಕ್ಸ್ ಕ್ಯೂಬ್ ಐತಿ, ಇಲ್ಲಿ ಎಕ್ಸ್ ಕ್ಯೂಬ್ ಐತಿ, ಕ್ಯಾನ್ಸಲ್ ಆಯಿತು. ಈಗ ಮೈನಸ್ 4 ಎಕ್ಸ್ ಸ್ಕ್ವೇರ್ ಇಲ್ಲೇ ಐತಿ. ಈ ಮೈನಸ್ 6 ಎಕ್ಸ್ ಸ್ಕ್ವೇರನ್ನು is equal to ದಾಟಿ ಈ ಕಡೆ ತೊಗೊಂಬಂದಾಗ ಪ್ಲಸ್ 6 ಎಕ್ಸ್ ಸ್ಕ್ವೇರ್ ಆಯಿತು. ಮೈನಸ್ ಎಕ್ಸ್, ಈ 12 ಎಕ್ಸ್ ಪ್ಲಸ್ 12 ಎಕ್ಸನ್ನು ಈ ಕಡೆ ತೊಗೊಂಬಂದಾಗ ಮೈನಸ್ 12 ಎಕ್ಸ್ ಆಯಿತು. ಆಮೇಲೆ ಪ್ಲಸ್ 1, ಈ ಎಂಟನ್ನು ಮೈನಸ್ ಎಂಟನ್ನು ಈ ಕಡೆ ತೊಗೊಂಬಂದಾಗ ಪ್ಲಸ್ 8 ಆಯಿತು. ಈಗ 6 ಎಕ್ಸ್ ಸ್ಕ್ವೇರ್ ಪ್ಲಸ್ 6 ಎಕ್ಸ್ ಸ್ಕ್ವೇರ್ minus 4 X square ಅಂದ್ರೆ 2 ಎಕ್ಸ್ ಸ್ಕ್ವೇರ್. ಇಲ್ಲೇ ಮೈನಸ್ 12 ಎಕ್ಸ್ ಒಂದು ಮೈನಸ್ ಎಕ್ಸ್ ಅಂದರೆ ಮೈನಸ್ 13 ಎಕ್ಸ್, ಇಲ್ಲೇ ಪ್ಲಸ್ 9 ಈಕ್ವಲ್ ಟು 0. ಅಂದರೆ ಇದು ಕೂಡ a x square plus b x plus c is equal to 0 ರೂಪದೊಳಗನೆ ಇರೋದರಿಂದ ಇದನ್ನು ಕೂಡ ನಾವು ವರ್ಗ ಸಮೀಕರಣ ಅಂತ ಹೇಳ್ಬೋದು. ಈ ಥರ ನಾವು ಸಾಲ್ವ್ ಮಾಡ್ಬೋದು.